ವೀಕ್ಷಕರೇ, ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ದಸರಾ ಹಬ್ಬ ಅಂತ ಹೇಳಿದ್ರೆ ಬರೀ ಮೈಸೂರಿಗರು ಮಾತ್ರ ಅಲ್ಲ, ಹಲವು ಜಿಲ್ಲೆಯಿಂದ, ಹಲವು ರಾಜ್ಯಗಳಿಂದ, ದೇಶ ವಿದೇಶಗಳಿಂದ ಸಹ ದಸರಾವನ್ನ ನೋಡೋದಕ್ಕೆ ಸಾಕಷ್ಟು ಪ್ರವಾಸಿಗರು ಬರ್ತಾರೆ. ಹಾಗೆ ಈಗ ನಮ್ಮ ಜೊತೆ ಹುಬ್ಬಳ್ಳಿಯಿಂದ ಕೂಡ ಮೈಸೂರಿನ ದಸರಾವನ್ನ ನೋಡೋದಕ್ಕೆ ಬಂದಿರುವಂತ ಪ್ರವಾಸಿಗರು ಸಹ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಮಾತನಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರೇನು?
ನನ್ನ ಹೆಸರು ಡಾಕ್ಟರ್ ಚಂದ್ರಾಸ್ ಅಂತ ಹೇಳಿ.
ಸರಿ.
ಬೇಸಿಕಲಿ ಫ್ರಮ್ ಮಂಗಳೂರಿಂದ, ವರ್ಕ್ ಮಾಡೋದು ಹುಬ್ಳಿಯಲ್ಲಿ.
ಸರಿ.
ಸೊ ಈ ಸಲ ಫಸ್ಟ್ ಟೈಮ್ ನಾವು ಮೈಸೂರಿಗೆ ಬಂದಿದ್ದೇವೆ ಫ್ಯಾಮಿಲಿ ಜೊತೆ. ನಾನು ನೋಡಿರೋದು ಮಂಗಳೂರು ದಸರಾ ಮಾತ್ರ. ಆದ್ರೆ ಇಲ್ಲಿದು ಹುಬ್ಳಿ, ಸಾರಿ, ನಿಮ್ದು ಮೈಸೂರು ದಸರಾನ ನಾವು ಟಿವಿಯಲ್ಲಿ ಮಾತ್ರ ನೋಡಿದ್ದು.
ಮೈಸೂರು.
ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದೇವೆ ಫ್ಯಾಮಿಲಿ ಜೊತೆ. ಮಕ್ಕಳು ಪ್ಲಸ್ ಫ್ಯಾಮಿಲಿ ಎಂಜಾಯ್ ಮಾಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿರೋದು ತುಂಬಾ ಎಕ್ಸಲೆಂಟ್ ಆಗಿದೆ. ಎಕ್ಸ್ಟ್ರಾರ್ಡಿನರಿ it is. ತುಂಬಾ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. ಟ್ರಾಫಿಕ್ ಆಗ್ಲಿ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಅರೇಂಜ್ಮೆಂಟ್ ಆಗ್ಲಿ, ಇದೆಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. It's very nice.
ಈಗ ಫಸ್ಟ್ ಟೈಮ್ ಬಂದಿದ್ದೀರಿ ಅಂದ್ರೆ ನೀವು ಚೈಲ್ಡ್ಹುಡ್ ಅಲ್ಲಿ ದಸರಾನ ನೋಡೇ ಇಲ್ವಾ? ಆಯ್ತು, ಆ ಮೈಸೂರು ದಸರಾಗೂ ಮಂಗಳೂರು ದಸರಾಗೂ ಏನ್ ಡಿಫ್ರೆಂಟ್ ಇರುತ್ತೆ ಹಾಗಾದ್ರೆ ನೀವು ನೋಡಿರೋ?
ಕಂಪೇರ್ ಮಾಡೋದಂದ್ರೆ ಎರಡು ರೀತಿಯ ಕಲ್ಚರ್, ಎರಡು ಕಡೆ ಬೇರೆ ಬೇರೆ ರೀತಿ ಇದೆ ಮೇಡಮ್.
ಹೌದು.
ಬಟ್ ಮೈಸೂರು ದಸರಾ ತುಂಬಾ ವಾಸ್ಟ್ ಆಗಿ ದೊಡ್ಡದಾಗಿ ಇದರಾಗಿದೆ, ತುಂಬಾ ವರ್ಷದಿಂದ ನಡ್ಕೊಂಡು ಬಂದಿರೋದು. ಸೊ ಇಲ್ಲಿ ಅರೇಂಜ್ಮೆಂಟ್ಸ್, ಇಲ್ಲಿ ಮಾಡಿರೋ ಸಾಂಸ್ಕೃತಿಕ ಪ್ರೋಗ್ರಾಮ್ಸ್ಗಳು ಅದಿದೆ ಅಲ್ಲ, ಅದೆಲ್ಲ ತುಂಬಾ ವಾಸ್ಟ್ ಆಗಿದೆ. ಮಂಗಳೂರು ನಮ್ದು ಕಂಪೇರಿಟಿವ್ಲಿ ಮೈಸೂರು ದಸರಾ ಸಣ್ಣದಾಗಿ ಇದಾಗಿದ್ರು ಕೂಡ ಅದರ ಕಲ್ಚರ್ ಪ್ರಕಾರವಾಗಿ ಅವರು ಸಪರೇಟ್ ಆಗಿ ಆ ರೀತಿ ಮಾಡ್ತಾ ಇದ್ದಾರೆ.
ಹೌದು.
ಕಂಪೇರ್ ಮಾಡ್ಲಿಕ್ಕೆ ಬರೋದಿಲ್ಲ. Both are good, both are different. But ಇಲ್ಲಿ ನಾವು ಬಂದು ಫಸ್ಟ್ ಟೈಮ್ ಬರ್ತಾ ಇರೋದು, ನಮ್ಗೆ we enjoy it, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಈಗ ನಿಮ್ಮ ಮಕ್ಕಳಿಗೆ ಮೈಸೂರಿನ ದಸರಾವನ್ನ ತೋರಿಸ್ಬೇಕು ಅಂತ ಕರ್ಕೊಂಡ್ ಬಂದಿದ್ದೀರಿ, ಎಷ್ಟೊಂದೆಲ್ಲ ಎಕ್ಸೈಟ್ ಆಗಿದ್ದೀರಿ, ಎಷ್ಟೆಲ್ಲ ಹೋಪ್ ಇಟ್ಕೊಂಡಿದ್ದೀರಿ ಹಾಗಾದ್ರೆ ಈ ಸಲ?
ಹಾ ಮೇಡಮ್, ಅಂದ್ರೆ ಯೂಶಲಿ ಮಕ್ಕಳು ಸಣ್ಣದಿರುವಾಗ ಎಲ್ಲ ಕಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಈಗ ಸ್ವಲ್ಪ ಸಣ್ಣ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ. ಸೊ ಅವುಗಳು ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ ಎಲ್ಲ ಕಡೆಗೆ. ಬುಕ್ ಅಲ್ಲಿ ಅವ್ರು ಏನ್ ನೋಡ್ತಾ ಇದ್ದಾರೆ, ಝೂ ಆಗ್ಲಿ ಅದಾಗ್ಲಿ ಏನೇನ್ ನೋಡ್ತಾರೆ ಎಲ್ಲ ಕಡೆ ನೋಡ್ಲಿಕ್ಕೆ ಎಂಜಾಯ್ ಮಾಡಿ ಅದನ್ನ ನೋಡ್ಕೊಂಡು ಒಂದಕ್ಕೊಂದು ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. It's very good madam, ಚೆನ್ನಾಗಿದೆ.
Thank you sir. ನೋಡಿದ್ರಲ್ಲ, ಮೈಸೂರಿನ ದಸರಾಗೆ ಬಂದು ಅಲ್ಲಿ ಏನೋ ಬರೀ ಮೈಸೂರು ದಸರಾ ಅಂತ ಹೇಳಿದ್ರೆ ಬರೀ ಅಂಬಾರಿ ಮಾತ್ರ ಅಲ್ಲ, ಏನೋ ಒಂದಷ್ಟು ಎಕ್ಸಿಬಿಷನ್ ಇರುತ್ತೆ, ಝೂ ಇರುತ್ತೆ, ಎಲ್ಲವನ್ನೂ ಸಹ ಪ್ರವಾಸಿಗರು ನೋಡಿ ಏನೋ ಮನದಿಂದ ಒಂದಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ ರಾಧಿಕಾ, ಈಡನ್ಸ್ ನ್ಯೂಸ್.